ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ filmibeat Kannada. ನಾನು ಚಂದನ. ನಮ್ ಜೊತೆ ಇವತ್ತು ಮಹಾನಟಿ ವಿನ್ನರ್ ಆದಂತಹ Vamshi ಅವರಿದ್ದಾರೆ. ಇವ್ರಿಗೊಂದು ಬ್ಯೂಟಿಫುಲ್ ಟೈಟಲ್ ಕೂಡ ಇದೆ, ಜೂನಿಯರ್ ಪ್ರೇಮ ಅಂತ. ಅಷ್ಟು ಅದ್ಭುತವಾಗಿ ನಟನೆ ಮಾಡಿಕೊಂಡು ಡ್ರಾಮಾ ಜೂನಿಯರ್ಸ್ ಇಂದ ಮಹಾನಟಿ ವಿನ್ನರ್ ಆಗಿ ಈಗ ಸಿನಿಮಾದಲ್ಲಿ ಹೀರೋಯಿನ್ ಆಗಿ ಕೂಡ ಮಿಂಚೋದಕ್ಕೆ ರೆಡಿ ಆಗಿದ್ದಾರೆ. ಬನ್ನಿ, Vamshi ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಮೊದಲನೇದಾಗಿ Vamshi ಅವರೇ, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ಬಟ್ ಒಂದ್ ಸ್ವಲ್ಪ ಜ್ವರ ಶೀತ ಇದೆ. ನೀವ್ ಹೇಗಿದ್ದೀರಾ?
ಈಗ ಎಲ್ ನೋಡಿದ್ರು Vamshi ಅವರೇ ಕಾಣಿಸ್ತಾ ಇದಾರಂತೆ ಮಹಾನಟಿ ಪ್ರೋಗ್ರಾಮ್ ಅಲ್ಲಿ, ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ, ಸಿನಿಮಾ ಅಪ್ಡೇಟ್ಸ್ ಅಲ್ಲಿ, ಎಲ್ಲಾ ಕಡೆ. ಸೊ ಹೇಗಿದೆ ರೆಸ್ಪಾನ್ಸ್ ಎಲ್ಲ?
ರೆಸ್ಪಾನ್ಸ್ ಆಕ್ಚುಲಿ ಸಖತ್ತಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ಖುಷಿ ಆಗ್ತಾ ಇದೆ ಈ ತರ ಒಂದು ರೆಸ್ಪಾನ್ಸ್ ನೋಡಕ್ಕೆ. ನೋಡ್ಬೇಕು ಮುಂದೆ ಹೆಂಗಿರುತ್ತೆ, ಏನು ಎತ್ತ ಅಂತ.
ನಿಮ್ಗೊಂದು ದೊಡ್ಡ ಟೈಟಲ್ ಕೊಟ್ಟಿದ್ದಾರೆ, ಜೂನಿಯರ್ ಪ್ರೇಮ ಅಂತ ಹೇಳ್ಬಿಟ್ಟು. ಸೊ ಆ ಜವಾಬ್ದಾರಿ ಅಂದ್ರೆ it's a big responsibility. So ಹೇಗ್ ಹ್ಯಾಂಡಲ್ ಮಾಡ್ಬೇಕು ಅಂದ್ಕೊಂಡಿದ್ದೀರಾ? ಹೇಗ್ ಹ್ಯಾಂಡಲ್ ಮಾಡ್ತಿದ್ದೀರಾ? ಪ್ರೇಮ ಮೇಡಮ್ ಏನಾದ್ರು ಟಿಪ್ಸ್ ಕೊಟ್ಟಿದ್ದಾರಾ?
ಅಯ್ಯೋ, ಪ್ರೇಮ ಮ್ಯಾಮ್ ಅಂದ್ರೆ ಭಯ ನಮ್ಗೆ ಆಕ್ಚುಲಿ. ಬಟ್ ಅದೇ ಮೆಗಾ ಆಡಿಷನ್ ಅಲ್ಲಿ ರಮೇಶ್ ಸರ್ ಕೊಟ್ಟಿದ್ದಂತ ಆ ಒಂದು ಟೈಟಲ್ ಥ್ರೂ ಔಟ್ the season ಅದು ಕ್ಯಾರಿ ಆಯ್ತು. ಅಂಡ್ ಎಲ್ರಿಗೂ ಹೌದು ಹೌದು, ಇವಳು ಹಂಗೆ ಇದ್ದಾಳಲ್ಲ ನೋಡಕ್ಕೆ, ಹಂಗೆ ಇದ್ದಾಳಲ್ಲ ನೋಡಕ್ಕೆ ಅಂತ. ಅಂಡ್ ಮೆಗಾ ಆಡಿಷನ್ ಮಾಡಿದ್ದು ಪ್ರೇಮ ಮ್ಯಾಮ್ದು ಆಕ್ಟ್, ಸೊ ಅದಕ್ಕೂ ಒಂಥರ ಸಿಂಕ್ ಆಗೋಯ್ತು. ಜವಾಬ್ದಾರಿ ಏನ್ ಹೇಳಿ ನಾನು, ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ನನ್ ಕೈಯಿಂದ ಏನ್ ಬೆಸ್ಟ್ ಕೊಡಕ್ಕಾಗುತ್ತೋ ನಾನ್ ಕೊಟ್ಕೊಂಡ್ ಬರ್ತಾ ಇರ್ತೀನಿ. I try my best ಅಷ್ಟೇ.
11 to 12 blockbusters ತಗೊಂಡಂತಹ ಏಕೈಕ ಕಂಟೆಸ್ಟೆಂಟ್ ಅಂದ್ರೆ ಅದು Vamshi ಅಂತ. ಅಂದ್ರೆ ತರುಣ್ ಸರ್ ಡೈರೆಕ್ಟರ್ಸಿಗೆ ಹೇಳುವಂತಹ ಮಾತಿದು. ಸೊ ಅದೆಲ್ಲ ಕೇಳಿದಾಗ ಎಷ್ಟು ಖುಷಿ ಆಯ್ತು ನಿಮ್ಗೆ? ಅಂದ್ರೆ because it's not an easy task. ಅಂದ್ರೆ 11ರಿಂದ 12 ಬ್ಲಾಕ್ ಬಸ್ಟರ್ ತಗೋತೀವಿ ಅಂದ್ರೆ ಅದು ಜೋಕ್ ಅಲ್ಲ ಅಂತ. ಸೊ ಆ ಮೊಮೆಂಟ್ ಎಲ್ಲ ಹೇಗಿತ್ತು?
ಅಂದ್ರೆ ಬ್ಲಾಕ್ ಬಸ್ಟರ್ ಸಿಗ್ಬೇಕು ಅಂತಾನೆ ಪರ್ಫಾರ್ಮ್ ಮಾಡಿದ್ದಲ್ವಾ ಅಲ್ಲ, ಅಥವಾ ಅದು ನಾನು ಎಕ್ಸ್ಪೆಕ್ಟು ಮಾಡಿರ್ಲಿಲ್ಲ. ನನಗೆ ಏನ್ ಸ್ಕ್ರಿಪ್ಟ್ ಕೊಟ್ಟಿದ್ರು, ಏನ್ ಆಕ್ಟ್ ಕೊಟ್ಟಿದ್ರು, ಆ ಎಪಿಸೋಡ್ಗೆ ಆ ದಿನಕ್ಕೆ ಅದು ಚೆನ್ನಾಗಿ ಬರ್ಬೇಕಿತ್ತು, ಎಲ್ರಿಗೂ ಇಷ್ಟ ಆಗ್ಬೇಕಿತ್ತು ಅಂಡ್ ನನಗೆ ಪರ್ಸನಲಿ ಸ್ಯಾಟಿಸ್ಫ್ಯಾಕ್ಷನ್ ಬೇಕಿತ್ತು. ಸೊ ಇದು ನಂದೊಬ್ಳದೇ ಅಂತ ಹೇಳಕ್ಕಾಗಲ್ಲ, ಅದು ಸ್ಕ್ರಿಪ್ಟ್ ಆಗಿರ್ಬೋದು ಅಥವಾ ಟೀಮ್ ಆಗಿರ್ಬೋದು, ನನ್ನ ಮೆಂಟರ್ಸ್ ಆಗಿರ್ಬೋದು, ಎಲ್ರೂ ಇದರಿಂದಾನೇ ನನಗೆ ಅದು ಸಿಕ್ಕಿರೋದು. So first of all thank you to all my mentors, teams, writers ಎಲ್ರಿಗೂ. ಅಂಡ್ ಅದೇ ನಾನ್ ಹೆಂಗಿರ್ತೀನಿ ಅಂತ ಹೇಳಿದ್ರೆ, ಆ ವೀಕಲ್ಲಿ ಏನ್ ಕೊಟ್ಟಿರ್ತಾರೋ ಅದನ್ನ ನನ್ ಬೆಸ್ಟ್ ಎಷ್ಟು ಕೊಡಕ್ಕಾಗುತ್ತೋ ಅಷ್ಟ್ ಟ್ರೈ ಮಾಡ್ತೀನಿ. ಅದ್ ಚೆನ್ನಾಗ್ ಬರುತ್ತೆ, ಬ್ಲಾಕ್ ಬಸ್ಟರ್ ಸಿಕ್ಕಿತ್ತು ಅಷ್ಟೇ.
ಇನ್ನು ಡ್ರಾಮಾ ಜೂನಿಯರ್ಸ್ ಇಂದ ಮಹಾನಟಿವರೆಗೂ ನಿಮ್ ಜರ್ನಿ, ಆ ಮಧ್ಯದಲ್ಲಿ ಏನ್ ಮಾಡ್ತಾ ಇದ್ರು Vamshi ಅವರು? ಡ್ರಾಮಾ ಜೂನಿಯರ್ಸ್ ಆದ್ಮೇಲೆ ಏಕ್ದಮ್ ಇಷ್ಟಿದ್ರಲ್ಲ, ಈಗ ಇಷ್ಟ್ ದೊಡ್ಡೋರ್ ಆಗ್ಬಿಟ್ಟಿದ್ದಾರೆ ಅನ್ನೋದೆಲ್ಲ ಒಂದಷ್ಟಿರತ್ತೆ ಆಡಿಯನ್ಸ್ಗೆ, ಇವರೇ ಅಲ್ವಾ, ಅವರೇ ಅಲ್ವಾ ಅನ್ನೋ ತರ. ಸೊ ಹೇಳಿ ಅದ್ರ ಬಗ್ಗೆ ಓವರ್ ಆಲ್ ಹೇಳೋದಾದ್ರೆ.
ಆಕ್ಚುಲಿ ಡ್ರಾಮಾ ಜೂನಿಯರ್ಸ್ ಆ ವೇದಿಕೆನ ನಾನು ಮರೆಯಕ್ ಸಾಧ್ಯನೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ನನಗೆ ಪರ್ಸನಲ್ ನನಗೆ ಆಕ್ಟಿಂಗ್ ಬರುತ್ತೆ, ನನಗೆ ಆಕ್ಟಿಂಗ್ ಅಲ್ಲಿ ಇಂಟ್ರೆಸ್ಟ್ ಇದೆ, ಅದ್ರಲ್ಲಿ ಮುಂದುವರಿಬೋದು ಅಂತ ಹೇಳ್ಕೊಟ್ಟಿದ್ದೆ ಆ ವೇದಿಕೆ, ನನಗೆ ಆಕ್ಟಿಂಗ್ ಅನ್ನ ಕಲ್ಸ್ಕೊಟ್ಟಿದ್ದೆ ಆ ವೇದಿಕೆ. ಸೊ ಅದಾದ್ಮೇಲೆ ಕೆಲವೊಂದು ಪೈಲ್ವಾನ್ ಮೂವಿಯಲ್ಲಿ ಮಾಡಿದ್ದೆ ನಾನು, ಚೈಲ್ಡ್ ಆರ್ಟಿಸ್ಟ್ ಆಗಿ ರುದ್ರಗರುಡ ಪುರಾಣದಲ್ಲಿ ಮಾಡಿದ್ದೆ ಋಷಿ ಸರ್ ಜೊತೆ. ಅದಾದ್ಮೇಲೆ ನನಗೆಲ್ಲೋ ಅನ್ಸ್ತು, ಮೇ ಬಿ ಈ ಒಂದು ಕರಿಯರ್ ಪ್ರೊಫೆಷನಲ್ ನಾನು ಸೀರಿಯಸ್ ಆಗಿ ತಗೋಬೇಕು, ಇದ್ರಲ್ಲಿ ಮುಂದುವರಿಬೇಕು. ನನಗೆ ಪರ್ಸನಲಿ ಇಂಟ್ರೆಸ್ಟ್ ಜಾಸ್ತಿ ಇತ್ತು. ಅದಕ್ಕೋಸ್ಕರ ಮಹಾನಟಿ ವೇದಿಕೆಗೆ ಬಂದು ಮಾಡಿರೋದು.
ಇನ್ನು ಕರ್ಣ ಧಾರಾವಾಹಿಯಲ್ಲಿ ಕರ್ಣ ಅವ್ರ ಜೊತೆ ಕಾಣಿಸ್ಕೊಳ್ತೀರಾ. ಯೂಶಲ್ ಕರ್ನಾಟಕದಲ್ಲಿ ತುಂಬಾ ಟ್ರೆಂಡಿಂಗ್ ನಲ್ಲಿರುವಂತಹ ಸೀರಿಯಲ್. ಸೊ ಅದು ನೋಡಿದಾಗ ನಿಮ್ಗೆ ಯೂಶಲ್ ಆಗಿರುತ್ತೆ, ಹೌದಲ್ವಾ, ಇವ್ರು ತುಂಬಾ ಚೆನ್ನಾಗಿ ಸೀರಿಯಲ್ಗೂ ಸೂಟ್ ಆಗ್ತಾರೆ ಅಂತ. ಸೀರಿಯಲ್ ಇಂದ ಆಫರ್ಸ್ ಬಂದಿಲ್ವಾ?
ಸೀರಿಯಲ್ ಆಕ್ಚುಲಿ ಹೌದು, ಸೀರಿಯಲ್ ಆಫರ್ಸ್ ಬಂದಿತ್ತು. ಬಟ್ ನಾನು ಕರೆಂಟ್ಲಿ ಎಜುಕೇಶನ್ ಮಾಡ್ತಿರೋದ್ರಿಂದ ಲೈಕ್ ಅದಕ್ಕೆ ಒಪ್ಕೊಳ್ಳೋಕೆ ಕಷ್ಟ ಆಯ್ತು. ಅಂದ್ರೆ ಕಾಲೇಜ್ ನಾನು ಮಂಗಳೂರಲ್ಲಿ ಬೇರೆ ಇರೋದು, ಸೊ ಕೆಲವೊಂದು ಇದರಿಂದ. ಬಟ್ ಯಾ, ಫ್ಯೂಚರ್ ಅಲ್ಲಿ ನೋಡ್ಬೇಕು, ಇವಾಗ್ಲೇ ಏನು ಹೇಳಲ್ಲ. <laughs>
ಹೀರೋಯಿನ್ ಆಗ್ತಾ ಇದೀರಾ ಅಂತ.
ಅದು ಹೌದು, ಆಕ್ಚುಲಿ ಲವ್ ಕೇಸ್ ಅನ್ನೋ ಮೂವಿ, ಅದ್ರಲ್ಲಿ ನಾನು ಬೆಳ್ಳಿ ತೆರೆಗೆ ಕಾಲಿಡ್ತಾ ಇದ್ದೀನಿ. ಮುಹೂರ್ತ ಎಲ್ಲ ಆಯ್ತು. ಜಯೇಶ್ ಸರ್ ಡೈರೆಕ್ಟ್ ಮಾಡ್ತಿರೋದು ಅಂಡ್ ರಂಜನ್ ಅವರು ಹೀರೋ ಆಗಿ ಮಾಡ್ತಿರೋ ಮೂವಿ. ಗೊತ್ತಿಲ್ಲ, ಗುಡ್ ಗೋಯಿಂಗ್ ಆಗ್ತಾ ಇದೆ, ಮುಂದೆ ನೋಡ್ಬೇಕು ಏನಾಗುತ್ತೆ ಅಂತ.
ಅಂದ್ರೆ ಯಾವ ಗ್ಯಾಪ್ ಅಲ್ಲಿ ಆಯ್ತು Vamshi ಅವರೇ ಸಿನಿಮಾ? ಅಂದ್ರೆ ನಾವ್ ನೋಡ್ತಾ ಇದೀವಿ, ಮಹಾನಟಿ ಇನ್ನು ಮುಗ್ದು ಒಂದ್ ವಾರನೂ ಆಗಿರ್ಲಿಲ್ಲ ಅನ್ಸತ್ತೆ. ನೋಡಿದ್ರೆ ಏಕ್ದಮ್ ಆಗಿ ಎಲ್ಲಾರ್ಗೂ ಶಾಕ್, ಯಾವ ಗ್ಯಾಪ್ ಅಲ್ಲಿ ಸಿನಿಮಾ ಬಂದಿರ್ಬೋದು ಇವ್ರಿಗೆ ಅಂತ. ಸೊ ಯಾವಾಗ ಬಂದಿದ್ ಆಕ್ಚುಲ್ ಆಗಿ ಹೇಳೋದಾದ್ರೆ?
ಅದಂಗೆ ಅದು ಸೈಕಲ್ ಗ್ಯಾಪ್ ಅಲ್ಲಿ ಚಮಕ್ ಕೊಡ್ತಾ ಇರ್ತೀವಿ ನಾವ್, ಯಾರಿಗೇನು ಬಿಟ್ಕೊಡಲ್ಲ. ಬಟ್ ಅದೇ ಮಹಾನಟಿಯಿಂದ ನನಗೆ ಅಂದ್ರೆ ನನ್ನ ಪರ್ಫಾರ್ಮೆನ್ಸ್ ನೋಡಿ ನನ್ಗೆ ಕಾಲ್ ಬಂದಿದ್ದು, ಈ ತರ ಈ ತರ ಒಂದು ಪರ್ಟಿಕ್ಯುಲರ್ ಆಗಿ ಅಂತ ಇಲ್ಲ, ಬಟ್ ಪ್ರತಿ ವಾರದ ನೋಡಿ ಕ್ಯಾರೆಕ್ಟರ್ಗೆ ಇವಳು ಸೂಟ್ ಆಗ್ತಾಳೆ ಅಂದ್ಬಿಟ್ಟು ನನ್ಗೆ ಕಾಲ್ ಬಂದಿತ್ತು.
ಯಾವ
ಸೊ ಲುಕ್ ಟೆಸ್ಟ್ ಕೊಟ್ಟೆ, ಒಂದ್ ಸ್ವಲ್ಪ ದಿನ ಆದ್ಮೇಲೆ ಕರೆದ್ರು, ಓಕೆ ಆಯ್ತು ಅದು.
ಆದ್ರೂ ಅವರು ತುಂಬಾ ಸ್ಮಾರ್ಟ್ ಆಗಿ ಹಂಗೇನೆ ಗೋವಿತೆ ಫ್ಲೋ ತರ ಹೇಳ್ಕೊಂಡ್ ಹೋಗ್ಬಿಟ್ರು. ಇಲ್ಲ ಹಂಗ್ ಬಂತು, ಯಾವ್ದೋ ಒಂದ್ ಪರ್ಫಾರ್ಮೆನ್ಸ್ ನೋಡಿದ್ರು, ಯಾವ್ದಂತ ಅವ್ರಿಗೆ ಗೊತ್ತಿರುತ್ತೆ, ನಮ್ಗೆ ಹೇಳಕ್ ಅವ್ರು <laughs> ಯೋಚನೆ ಮಾಡ್ತಿದ್ದಾರೆ ಅಂತ. That's okay. Cinema ಅಲ್ಲಿ ನಿಮ್ಗೆ ಮಿಂಚ್ಬೇಕನ್ನೋದೇ ನಿಮ್ಮ ಕನ್ಸಾಗಿತ್ತು. ಇಂಟ್ರೊಡ್ಯೂಸಿಂಗ್ Vamshi ರತ್ನಕುಮಾರ್ ಅಂತಂದಾಗ ಅದ್ ಒಂದ್ ನಿಮ್ಗೆ ತುಂಬಾ ಎಮೋಷನಲ್ ಮೊಮೆಂಟ್ ಕೂಡ ಆಗಿದ್ದಿತ್ತು ಈ ಹಿಂದೆ ನಾವು ಶ್ರೀನಿವಾಸ್ ಥಿಯೇಟರ್ ಅಲ್ಲಿ ನೋಡಿದಾಗ. ಸೊ ಹೇಳಿ, ಈಗ ದೊಡ್ಡ ಪರದೆ ಮೇಲೆ, ಅಂದ್ರೆ ಟೆಲಿವಿಷನ್ ಅಂತ ಬಿಟ್ಟಾಗ ಸಿನಿಮಾ ಅಂತ ಬಂದಾಗ ದೊಡ್ಡ ಮಟ್ಟದಲ್ಲಿ ಆಗುವಂತಹ ಒಂದು ಪ್ರಾಜೆಕ್ಟ್ ಆಗಿರುತ್ತೆ. ಸೊ ಅಲ್ಲಿ ಇಂಟ್ರೊಡ್ಯೂಸಿಂಗ್ ಅಂತ ಆಗೋದಕ್ಕೆ ಎಷ್ಟು ಕಾಯ್ತಾ ಇದ್ದೀರಾ?
ಅಲ್ಲಿ ತುಂಬಾನೇ ಕಾಯ್ತಾ ಇದ್ದೀನಿ. ಅಂದ್ರೆ ನಾನು ಇದ್ರ ಮುಂದೆ ಹೇಳಿದ್ದೆ, ನಮ್ಗೆ ಎರಡ್ ಸಲ ನನ್ಗೆ ಒಂದು ಶಾರ್ಟ್ ಮೂವಿಯಲ್ಲಿ ಬಂದಿತ್ತು, ಅದಾದ್ಮೇಲೆ ಇನ್ನೊಂದು ಹೀರೋಯಿನ್ ಇಂಟ್ರೊಡಕ್ಷನ್ ರೌಂಡ್ ಅಲ್ಲಿ ಇಂಟ್ರೊಡ್ಯೂಸಿಂಗ್ Vamshi ರತ್ನಕುಮಾರ್ ಅಂತ ಆ ಅಪ್ಪನ ಹೆಸರು ನೋಡಿದಾಗ ನನಗೆ ತುಂಬಾನೇ ಖುಷಿ ಇತ್ತು.
ಅಂಡ್ ಗಾಂಧಿನಗರ
ಕಟ್ಔಟ್ ಬೇರೆ ಬಿದ್ದಿತ್ತು. ಸೊ ಎಲ್ಲಾ ಕಡೆನೂ ಅಪ್ಪನ ಹೆಸರು ಬಂದಾಗ ಆ ಖುಷಿನ ಎಕ್ಸ್ಪ್ರೆಸ್ ಮಾಡಕ್ಕೆ ನಿಜವಾಗ್ಲೂ ಸಾಧ್ಯ ಇಲ್ಲ. ಹೌದು, ನೀವ್ ಹೇಳ್ದಂಗೆ ಇವಾಗ ಬರ್ತಿರೋ ನನ್ ಮೂವಿದ್ರಲ್ಲಿ ಇಂಟ್ರೊಡ್ಯೂಸಿಂಗ್ Vamshi ರತ್ನಕುಮಾರ್ ಅನ್ನೋ ಒಂದು ಅದನ್ನ ನೋಡೋದಕ್ಕೆ ತುಂಬಾನೇ ಎಕ್ಸೈಟ್ಮೆಂಟ್ ಇದೆ, ಕಾತರದಿಂದ ಕಾಯ್ತಾ ಇದ್ದೀನಿ. ಸೊ ಎಸ್, ಅದೇ ನಾನು ಹೇಳ್ದಂಗೆ ಏನಾಗುತ್ತೆ ಗೊತ್ತಿಲ್ಲ, ಏನೇ ಆದ್ರೂ ಹೋಪಿಂಗ್ ಫಾರ್ the best ಅಷ್ಟೇ.
ಫಸ್ಟ್ ಟೈಮ್ ನಿಮ್ಮನ್ನ ನೀವು ಥಿಯೇಟರ್ ಅಲ್ಲಿ ನೋಡ್ಕೊಂಡಾಗ, ಅಷ್ಟು ದೊಡ್ಡ ಪರದೆ ಮೇಲೆ ಸ್ಕ್ರೀನಿಂಗ್ ಆಗ್ತಿರ್ಬೇಕಾದ್ರೆ ನಿಮ್ಮ ಸಿನಿಮಾ, ಅದ್ರಲ್ಲೂ ನೀವು ತಗೊಂಡಂತಹ ಜಾನರ್ ಕೂಡ ತುಂಬಾ ಡಿಫ್ರೆಂಟ್ ಆಗಿತ್ತು ಎಲ್ಲಾರ್ಗೂ ಕಂಪೇರ್ ಮಾಡಿದಾಗ. ಕಣ್ಣಲ್ಲಿ ಕೂಡ ಆಕ್ಟ್ ಮಾಡ್ಬೇಕಾಗಿತ್ತು, ಶ್ರೀನಿಧಿ ಅವರ ಡೈರೆಕ್ಷನ್ ಆಗಿತ್ತು. ಸೊ ಹೇಳಿ, ಆ ಎಕ್ಸ್ಪೀರಿಯನ್ಸ್ ಹೇಗಿತ್ತು, ಎಲ್ಲಿ ಶೂಟ್ ಮಾಡಿದ್ದು, ಏನು ಅನ್ನೋದು.
ನನಗೆ ಸಿಕ್ಕಿದಂತ best of the best team ಇದು. ಶ್ರೀನಿಧಿ ಸರ್ ಡೈರೆಕ್ಟರ್ ಆಗಿರ್ಬೋದು, DOP sir Chandru sir ಆಗಿರ್ಬೋದು, the whole team, ಅವರದಷ್ಟು ಕ್ರ್ಯೂ ನನಗೆ ಪರ್ಸ್ನಲಿ ತುಂಬಾ ಇಷ್ಟ ಆದಂತ ಟೀಮ್. ಅಂದ್ರೆ ಆ ಮೂವಿ ಅಷ್ಟ್ ಚೆನ್ನಾಗಿ ಬಂದಿದೆ ಅನ್ನೋದಕ್ಕೆ ಕಾರಣ ಅಲ್ಲಿ ವರ್ಕ್ ಮಾಡಿದಂತ ಪ್ರತಿ ಟೆಕ್ನಿಷಿಯನ್ಸ್ ಆಗಿರ್ಬೋದು, ಡೈರೆಕ್ಷನ್ ಟೀಮ್ ಆಗಿರ್ಬೋದು, ಎಲ್ಲರೂ ಕಾರಣ ಆಗಿರ್ತಾರೆ. ಸೊ ಅದಕ್ಕೆ ಆವತ್ತಿಗೆ ಆ ಮೂವಿ ಗೆಲ್ತು, ಎಲ್ರಿಗೂ ಇಷ್ಟ ಆಯ್ತು, ಅಷ್ಟು ಒಂದು ಒಳ್ಳೆ ಆರ್ಗ್ಯಾನಿಕ್ ರೆಸ್ಪಾನ್ಸ್ ಸಿಕ್ತು. ಅಂಡ್ ನನ್ನ ಆಕ್ಟಿಂಗ್ ಅಂತ ಬಂದಾಗ ಪ್ರತಿ ವಾರ ನನ್ಗೆ ಕಷ್ಟ ಕಷ್ಟದ ಚಾಲೆಂಜಸ್ ಎಲ್ಲ ಕೊಟ್ಕೊಂಡ್ ಬರ್ತಾ ಇದ್ರು. ಸೊ ಇದು ನನ್ಗೆ ಪರ್ಸ್ನಲಿ ಇಷ್ಟ ಆಗಿದ್ದು ಯಾಕೆ ಅಂತ ಹೇಳಿದ್ರೆ ಹಾರರ್ ಆಗಿತ್ತು. ಒಂದು ಹಾರರ್ ಆ ತರ ಜಾನರ್ಸ್ ನನಗೆ ಇಷ್ಟ ತುಂಬಾ. ಅಂಡ್ ಒಂದ್ ಸ್ವಲ್ಪ ಸಸ್ಪೆನ್ಸ್ ಆ ತರ ಇರೋದ್ರಿಂದ ಎಲ್ಲ ತುಂಬಾ ಇಷ್ಟ ಆಗಿತ್ತು. ಶ್ರೀನಿಧಿ ಸರ್ ಅವ್ರು ಕೊಟ್ಟ ಸಜೆಷನ್ಸ್, ಇನ್ಪುಟ್ಸ್ ಎಲ್ಲ ತಗೊಂಡು ಮಾಡಿ ಆ ಮೂವಿ ಅದು ಹಂಗ್ ಬಂದಿತ್ತು. ಅಂಡ್ ಸರ್ ಅವ್ರ, ನಾನು ಯಾವತ್ತೂ ಅನ್ಕೊಳ್ತಿದ್ದೆ ನನಗ್ ಸಿಕ್ಕಿದ್ರೆ ಅವ್ರಂತ ಡೈರೆಕ್ಟರ್ ಸಿಗ್ಬೇಕು ಅಂಡ್ ಮುಂದೆ ಕೂಡ ಅವ್ರ ಹತ್ರ ವರ್ಕ್ ಮಾಡ್ಬೇಕು ಅನ್ನೋ ಆಸೆ ಕೂಡ ಇದೆ. ಅಷ್ಟು ಇಷ್ಟ ಆಗಿತ್ತು, ಅಷ್ಟು ಹೊಂದ್ಕೊಂಡಿದ್ದೆ ಆ ಟೀಮ್ಗೆ ನಾನು. So thank you for the team. And ಆಡಿಯನ್ಸ್ಗೆ ಅಂದ್ರೆ ಅವತ್ತ ಸಿಕ್ಕಿದ ರೆಸ್ಪಾನ್ಸ್ ನನ್ನ ಲೈಫಲ್ಲೇ ನೋಡಿರ್ಲಿಲ್ಲ ಅಷ್ಟು.
ಹೌದು, ಇಡೀ ಥಿಯೇಟರ್ ಎಲ್ಲ ಫುಲ್ ವಿಸಿಲ್ಸ್ ಹೊಡಿತಾ ಇದ್ರು, ಕಿರುಚ್ತಿದ್ರು. ಅಂದ್ರೆ ನಿಮ್ ಇಂಟ್ರೊಡಕ್ಷನ್ಗೆ ತುಂಬಾ ಆರ್ಗ್ಯಾನಿಕ್ ರಿಯಾಕ್ಷನ್ಸ್ ಇತ್ತು, ಓ ಅಂತೆಲ್ಲ ಕಿರ್ಚ್ಕೊಂಡೆಲ್ಲ ಫುಲ್. ಅದ್ ನೋಡಿದಾಗ ಎಷ್ಟು ಪ್ರೌಡ್ ಫೀಲಿಂಗ್ ಇತ್ತು ನಿಮ್ಗೆ?
ಅಂದ್ರೆ ಅದೇ ಹೇಳಿದ್ನಲ್ವಾ, ನಾನ್ ಆ ತರದ್ ಒಂದ್ ರೆಸ್ಪಾನ್ಸ್ನ ಎಕ್ಸ್ಪೀರಿಯನ್ಸೇ ಮಾಡಿರ್ಲಿಲ್ಲ. ನನ್ ಕೆಲವೊಂದ್ ಶಾರ್ಟ್ಸ್ ಅಲ್ಲಿ ಮಧ್ಯ ಮಧ್ಯದಲ್ಲಿ ಅವ್ರ ರೆಸ್ಪಾನ್ಸ್ ಆಗಿರ್ಬೋದು, ಅಥವಾ ಮೂವಿ ಮುಗ್ದ ಮೇಲೆ ಫಾರ್ ಸಮ್ ಸೆಕೆಂಡ್ಸ್ ಅದ ಹಂಗೆ ಇತ್ತು ರೆಸ್ಪಾನ್ಸ್. ಸೊ ಅದನ್ನ ನೋಡ್ತಾ ನನಗೆ ಬಾಯೇ ಅಂದ್ರೆ ಮಾತೇ ಬರ್ತಿರ್ಲಿಲ್ಲ, ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಅಂದ್ರೆ ನನಗೆಲ್ಲೋ ಅನ್ಸ್ತು, ಅವ್ರುಗಳ ಅಷ್ಟೊಂದ್ ಪ್ರೀತಿ ತೋರ್ಸಿದ್ದಾರೆ, ಅಷ್ಟೊಂದ್ ಸಪೋರ್ಟ್ ಮಾಡಿದ್ದಾರೆ, ನನ್ನ ಹೆಸರು ಅವ್ರ ಬಾಯಲ್ಲಿದೆ, ಅದಕ್ಕೆ ನಾನ್ ತುಂಬಾ ಖುಷಿ ಪಡ್ತೀನಿ, ತುಂಬಾ ಹೆಮ್ಮೆ ಇದೆ ನನ್ಗೆ ಅಷ್ಟೇ.
ಇನ್ನು Vamshi ಅವರೇ ಮಹಾನಟಿ ವಿನ್ನರ್ ಆಗ್ತಾರೆ ಅಂತ ಒಬ್ರು ಗೆಸ್ ಮಾಡಿದ್ರು, ಯಾರ್ ಗೊತ್ತಾ? ನಾವು ಮಾಡಿದ್ವಿ ಅಫ್ಕೋರ್ಸ್.
ಯಾರು?
ಗೆಸ್ ಮಾಡಿ.
ಆಡಿಯನ್ಸಾ?
ಆಡಿಯನ್ಸ್ ಒಂದ್ ಕಡೆ ಆದ್ರೆ ಇನ್ನೊಬ್ರು.
ಒಬ್ರು ಹುಡ್ಗನ ಹುಡ್ಗಿನ?
ಹುಡುಗ, ಶ್ರೀನಿಧಿ ಅವರು.
ಅಯ್ಯೋ,
<laughs> ಅಂದ್ರೆ ಅವರು ಪ್ರೆಸ್ ಮೀಟ್ ಅಲ್ಲಿ ಹೇಳ್ತಾರೆ, ಯಾರ್ ಗೆಲ್ಬೇಕು ನಿಮ್ಗೆ ಅಂದ್ರೆ ವಂಶಿನೇ ಗೆಲ್ಬೇಕು, ಅವರಿಗೆ ಕೆಪಬಿಲಿಟಿ.
ಆಬ್ವಿಯಸ್ಲಿ ನನಗ್ ಡೈರೆಕ್ಟ್ ಮಾಡಿ.
<laughs> ಸೊ ಒಂದು ಟ್ರೋಫಿ ತಗೊಂಡಿದ್ದೀರಾ ಅಂದ್ರೆ ಟೈಟಲ್ ವಿನ್ನರ್ ಅಂದ್ರೆ it's not A joke ಅಂತ. ಅಂದ್ರೆ ಸಿಕ್ಕಾಪಟ್ಟೆ ಕಾಂಪಿಟೇಷನ್ಸ್ ಎಲ್ಲ ಇರುತ್ತೆ ಅಂಡ್ ನಿಮಗೆ ನೀವೇ ಕಾಂಪಿಟೇಟರ್ ಅಂತ ನಾನು ಅಂದ್ಕೊಂಡಿದ್ದೀನಿ, because ನೋಡಿದಾಗೆಲ್ಲ ತುಂಬಾ ಅದ್ಭುತವಾದಂತಹ ಪರ್ಫಾರ್ಮೆನ್ಸ್ನ ಕೊಟ್ಟಿದ್ದೀರಾ. ರಮೇಶ್ ಸರ್ ಹೇಳ್ತಾರೆ ನೀವು ವಿನ್ನರ್ ಅಂತ, ಸೊ ಹೇಗಿತ್ತದು? ಅಂಡ್ ಸುಧಾರಾಣಿ ಮೇಡಮ್ ಬಂದಿದ್ರು.
ಹೌದು, first of all Sudharani ma'am ಬಂದಿದ್ದೆ ತುಂಬಾ ಖುಷಿ. ಯಾಕೆ ಅಂತ ಹೇಳಿದ್ರೆ ಅಂತ ಒಳ್ಳೆ ಆಕ್ಟರ್ಸ್ ಕೈಯಲ್ಲಿ welcome ತಗೋತೀವಿ ನಾವು. ಅಂಡ್ ಸರೋಜಾ ದೇವಿ ಮ್ಯಾಮ್ ಅವ್ರ ಹೆಸರಲ್ಲಿ ಆ ಟ್ರೋಫಿ ಬರುತ್ತೆ. ಅಂಡ್ ಇನ್ನೊಂದ್ ಏನಂತ ಹೇಳಿದ್ರೆ ನನ್ಗೆ ಮೂವಿಯಲ್ಲೂ ಕೂಡ ನನ್ನ ಮ್ಯಾಮ್ ಜೊತೆನೇ ಆಕ್ಟ್ ಮಾಡ್ತಿರೋದು, ಸೊ ಅದಕ್ಕೂ ಖುಷಿ ಇದೆ. ಟ್ರೋಫಿ ಅಥವಾ ಟೈಟಲ್ ಬಂದಿರೋದು ಆಬ್ವಿಯಸ್ಲಿ ತುಂಬಾ ಖುಷಿ ಇದೆ ನನ್ಗೆ.
15 lakhs gold ಏನ್ ಮಾಡಿದೀರಾ, ಎಲ್ಲಿಟ್ಟಿದ್ದೀರಾ?
ಅದೆಲ್ಲ ಹೇಳ್ಕೊಳಾಗಿಲ್ಲ, ಅದೆಲ್ಲ ನೀವು ಕೇಳ್ಬಾರ್ದು. ತುಂಬಾ ಖುಷಿ ಇದೆ. ಅಂದ್ರೆ ನಾನ್ ಅದು ಏನೇ ಹೇಳೋದಿದ್ರು ಆಡಿಯನ್ಸ್ಗೆ ಹೇಳ್ತೀನಿ, because ಅವ್ರು ನನಗೆ ಅಷ್ಟ್ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ವಾರದಿಂದ ವಾರಕ್ಕೆ ನನಗ್ ವೋಟ್ ಮಾಡಿದ್ದಾರೆ, ಅಥವಾ ಅವ್ರ ಪ್ರತಿ ಕಮೆಂಟ್ಸ್ ಆಗಿರ್ಬೋದು, ಪ್ರತಿ ಮೆಸೇಜಸ್ ಆಗಿರ್ಬೋದು, ಎಲ್ಲಾನು ನನಗೆ ತುಂಬಾ ಖುಷಿ ತಂದು ಕೊಟ್ಟಿದೆ. ಇವಾಗ್ಲೂ ಅಷ್ಟೇ, ಎಲ್ಲಾದ್ರೂ ಹೋದ್ರೆ ಗುರುತಿಸ್ತಾರೆ, ಮಾತಾಡಿಸ್ತಾರೆ. ಸೊ ಅದಕ್ಕಿನ್ನ ನನಗೆ ಜಾಸ್ತಿ ಖುಷಿ ಇನ್ಯಾವುದೂ ಇಲ್ಲ. ಖುಷಿ ತುಂಬಾ ಇದೆ.
ಗೊತ್ತಾಗ್ತಾ ಇದೆ ತುಂಬಾ ಖುಷಿ ಇದೆ ಅಂತ. ಈಗ what next ಅಂತ ಕೇಳಿದ್ರೆ ಒಂದ್ ಸಿನಿಮಾ ಇದೆ ಆಲ್ರೆಡಿ ನಿಮ್ ಕೈಯಲ್ಲಿ, ಇನ್ನು ಎಷ್ಟು ಸಿನಿಮಾಗಳು ಆಫರ್ಸ್ ಬರ್ತಾ ಇದೆ, ಕತೆಗಳೇನಾದ್ರು ಕೇಳ್ತಾ ಇದ್ದೀರಾ, ಏನ್ ಮಾಡ್ಬೇಕಂತ ಇದ್ದೀರಾ?
ಅದು ಫ್ಯೂಚರ್ ಅಲ್ಲಿ ಅದು ಅಂದ್ರೆ ಸದ್ಯಕ್ಕೆ ನನ್ನ ಎಜುಕೇಶನ್ ಕಂಪ್ಲೀಟ್ ಆಗಿ ಮೇ ಬಿ ನಾನು ಇಂಜಿನಿಯರಿಂಗ್ ಓದ್ತಾ ಇದ್ದೀನಿ ಸಹ್ಯಾದ್ರಿ ಕಾಲೇಜ್ ಮಂಗಳೂರಲ್ಲೇ.
ಬೆಂಗಳೂರಿಗೆ ಏನಾದ್ರು ಶಿಫ್ಟ್ ಆಗ್ತೀರಾ? ಈಗ ಏನ್
ಸೊ ಅದೇ ಗೊತ್ತಿಲ್ಲ, ಮುಂದೆ ಫ್ಯೂಚರ್ ಅಲ್ಲಿ ಹೇಳ್ತೀನಿ ನಾನು ಏನೇ ಇದ್ರೂನು ಅಪ್ಡೇಟ್ಸ್ ಎಲ್ಲ.
ಅಪ್ಡೇಟ್ಸ್ಗೆ ಇನ್ನೊಂದ್ಸಲ ಹುಡ್ಕೊಂಡ್ ಬರ್ಬೇಕು ನಾವ್ Vamshi ಅವ್ರನ್ನ. Vamshi ಅವರೇ ಬೆಂಗಳೂರಲ್ಲಿ ಇದ್ದೀರಾ, ದಯವಿಟ್ಟು. ಅಂದ್ರೆ ನಾವ್ ಮಹಾನಟಿ ಸೀಸನ್ 1 ಪ್ರಿಯಾಂಕಾ ಅವರು ವಿನ್ನರ್ ಆಗಿದ್ದು ಅಂಡ್ ಅವರಿಗೂ ಕೂಡ ಒಂದು ಸೂಪರ್ ಹಿಟ್ ಸಿನಿಮಾನ ಸುಧೀರ್ ಸರ್ ಡೈರೆಕ್ಟ್ ಮಾಡ್ಕೊಟ್ರು, ತರುಣ್ ಸುಧೀರ್ ಸರ್. ಸೊ ನಿಮ್ಗೆ ಆಸೆ ಇದೆ ತರುಣ್ ಅವ್ರ ಡೈರೆಕ್ಷನ್ ಅಲ್ಲಿ ವರ್ಕ್ ಮಾಡ್ಬೇಕಂತ?
ಆಬ್ವಿಯಸ್ಲಿ ಯಾರಿಗ ಆಸೆ ಇರಲ್ಲ ಹೇಳಿ. ತರುಣ್ ಸರ್ ಆಕ್ಚುಲಿ ಈ ಸೀಸನ್ ಯಾರಿಗೂ ಬಂದಿಲ್ಲ. ಅಂದ್ರೆ ಅವ್ರ ಪ್ರೊಡಕ್ಷನ್ ಅಲ್ಲಿ ಆಕ್ಟ್ ಮಾಡಕ್ ಯಾರಿಗ ಆಸೆ ಇರಲ್ಲ ಹೇಳಿ. ಅಂತ ದೊಡ್ಡ ಡೈರೆಕ್ಟರ್ ಅವರು, ಅಂತ ಒಳ್ಳೆ ಡೈರೆಕ್ಟರ್ ಅವರು, ಟ್ರೆಂಡಿಂಗ್ ಡೈರೆಕ್ಟರ್ ಅವರು. ಅವ್ರ ಸ್ಟೋರೀಸ್ ಆಗಿರ್ಬೋದು, ಕತೆಗಳು ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಸೊ ಆಸೆ ಅಂತೂ ತುಂಬಾನೇ ಇದೆ. ಅಪರ್ಚುನಿಟಿ ಬಂದ್ರೆ ಅಬ್ವಿಯಸ್ಲಿ ನಾನು ಮಾಡೇ ಮಾಡ್ತೀನಿ.
ಓಕೆ, ಇನ್ನ ಕೊನೆದಾಗಿ ನಿಮ್ಮ ತಾಯಿ ಎಷ್ಟು ಖುಷಿ ಪಟ್ರು ವಿನ್ನರ್ ಆದ್ರಿ ಅಂತ ಕೇಳಿದಾಗ, ಹಾಗೆ ಜಡ್ಜಸ್ಗಳೆಲ್ಲ ಏನ್ ಹೇಳಿದ್ರು ನಿಮ್ಗೆ? ಈಗ ಯೂಶಲ್ ಆಗಿ ಜಡ್ಜಸ್ ಅಂತ ಬಂದಾಗ ಅವ್ರು ಹೇಳೋ ಪ್ರತಿಯೊಂದು ಮೈನ್ಯೂಟ್ ಮಿಸ್ಟೇಕ್ಸ್ ನಮ್ಮಲ್ಲಿ ಏನಿರುತ್ತೆ ಅದನ್ನ ತಿದ್ಕೊಳ್ಳೋದಕ್ಕೆ ಒಂದ್ ದಾರಿ ಆಗತ್ತೆ. ಸೊ ವಿನ್ನರ್ ಅಂದಾಗ ಹೇಗ್ ರೆಸ್ಪಾನ್ಸ್ ಇತ್ತು ಜಡ್ಜಸ್ದಾಗಿರ್ಬೋದು ಅಥವಾ ನಿಮ್ಮ ತಾಯಿದಾಗಿರ್ಬೋದು ಅಥವಾ ಅನುಶ್ರೀ ಅವ್ರದ್ದಾಗಿರ್ಬೋದು?
ಅಮ್ಮ ಬಗ್ಗೆ ಆಕ್ಚುಲಿ ಎಲ್ರಿಗೂ ಗೊತ್ತಿರುತ್ತೆ, ಯಾಕಂದ್ರೆ ಪ್ರತಿ ಟೈಮ್ ನಾನು ಹೇಳ್ತಾನೆ ಇರ್ತೀನಿ.
ನನಗೆ ಇರೋ ಒಂದು ಬ್ಯಾಕ್ ಬೋನ್, ಒಂದು ದೊಡ್ಡ ಸಪೋರ್ಟ್ ಅಂದ್ರೆ ಅಮ್ಮ. ಇವಾಗ ಅವ್ರು ಪ್ರತಿಯೊಂದಕ್ಕೂ ತುಂಬಾ ಸಪೋರ್ಟ್ ಮಾಡ್ತಾರೆ. ಅವ್ರ ಬಗ್ಗೆ ನಾನು ಹೇಳ್ದಷ್ಟು ಕಮ್ಮಿ ಆಗೋಗ್ಬಿಡುತ್ತೆ ಆಕ್ಚುಲಿ. ಸೊ ಅವ್ರ ಸಪೋರ್ಟ್ ಯಾವತ್ತೂ ಕಮ್ಮಿ ಆಗಲ್ಲ, ಅದೊಂದು ಭರವಸೆ ನನಗೆ ತುಂಬಾನೇ ಇದೆ. ಎಸ್ಪೆಷಲಿ ಈ ಫೀಲ್ಡ್ಗೂ ಅಷ್ಟೇ ತುಂಬಾನೇ ಸಪೋರ್ಟ್ ಮಾಡ್ತಾರೆ. Not just ನೀನು ಓದ್ತಾ ಇರ್ಬೇಕು ಆ ಥರ ಏನು ಹೇಳಲ್ಲ. ನನಗೆ ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇದೆಯೋ ಅದ್ರಲ್ಲಿ ನನ್ನ ಕಳಿಸ್ತಾರೆ. ಜಡ್ಜಸ್ ಅವರು ಕೂಡ ತುಂಬಾ ಖುಷಿ ಇತ್ತು, ವಿಶ್ ಮಾಡಿದ್ರು, ವೆಲ್ ಡಿಸರ್ವ್ ಅಂತ ಎಲ್ಲ ಹೇಳಿದ್ರು. They were also happy. ಮುಂದೆಗೂ ಕೂಡ ನನಗೆ ಒಳ್ಳೇದಾಗ್ಲಿ ಅಂತೆಲ್ಲ ಆಶೀರ್ವಾದ ಮಾಡಿದ್ರು. ಸೊ ಎಸ್, ಅಷ್ಟೇ.
Thank you, thank you Vamshi ಅವರೇ, ಇಷ್ಟೊತ್ತು ಕುತ್ಕೊಂಡು ಮಾತಾಡಿದ್ದಕ್ಕೆ. ಆ್ಯಂಡ್ ನಿಮ್ಮ ಎಲ್ಲ ಫ್ಯೂಚರ್ ಪ್ರಾಜೆಕ್ಟ್ಸ್ಗೂ ಆಲ್ the best ನಮ್ಮ filmibeat ತಂಡದಿಂದ. ನೀವು ಏನು ನಟಿ ಆಗಬೇಕು ಅಂತ ಕನ್ಸು ಹೊತ್ಕೊಂಡು ಬಂದಿದ್ರಿ, ಅದು ನನಸಾಗ್ಲಿ ಅಂತ ನಾವು ವಿಶ್ ಮಾಡ್ತಾ ಇದ್ದೀವಿ. ನೀವು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿ ಪ್ಯಾನ್ ಇಂಡಿಯಾ ಹೀರೋಯಿನ್ ಆಗಲಿ ಅಂತ. Thank you, thank you so much ಇಷ್ಟೊತ್ತು ಮಾತಾಡಿದ್ದಕ್ಕೆ.